ಏ ಕೃಷ್ಣೆ, ಇದು ಕೃಷ್ಣವೇಲಿ, ಇದು ಹಳ್ಳಿ ಕಾರು. ಏ ನೋಡವ ಈ ಕಡೆ. ಇದು ಗಿರ್ ಗಿರ್ ಪ್ಲಸ್ ದೇವ್ನಿ ಹೋರಿ. ಇವಳು ನಂದಿನಿ ಕಾಂಕ್ರೇಜ್. ಇದು ಜವಾರಿ, ಇದು ಕಿಲಾರಿ ಹೋರಿ. ಎಷ್ಟು ಹಸುಗಳಿದ್ದ. ಆ ನಂತರ ಇದರ ಈ ಥರ ಗೋಮೂತ್ರ ಬಂದರೂ ಇಲ್ಲಿ ಸ್ಟಾಕ್ ಆಗ್ತತೆ. ಆ ನಂತರ ಗೋಮಯನ ಹೋದು ಬೋರ್ವೆಲ್ ನೀರು ಬೀಳ್ತಾ ಇದೆ. ಸಗಣಿನ ಅದರಲ್ಲಿ ಹಾಕಿಬಿಡೋದು. ಇಲ್ಲಿ ನೋಡಿ, ಯಾಕದು ರಸ ಆಗಿ ಹೋಗ್ತಾ ಇದೆ ನೋಡಿ. ಬಿಡ್ರಿ ಬಿಡ್ರಿ, ಅಷ್ಟೇ ಸರ್, ಅದು ಖಾಲಿ ಆಗಿಬಿಡ್ರಿ. ಈ ತರ ಅಷ್ಟೇ ತೂತುಗಳು ಏನಾಗದಾವಲ್ಲ, ಅದ್ರೊಳಗಡೆ ರಸ ಆಗಿ ಸ್ವೇದ ಇದು ಎಲ್ಲಿ ಹೋಗ್ತದಪ್ಪ ಅಂದ್ರೆ ಇಲ್ಲಿ ನೋಡಿ, ಇದು ಸೇದ ಹೋಗ್ತಾ ಹೋಗ್ತಾ ಮೇಲ್ಗಡೆ ಅಂದ್ರೆ ಒಂದು ತಲೆ ಎತ್ತರ ಹೈಟ್ ಮೇಲೆ ಕೃಷಿ ಹೊಂಡ ಇದೆ, ಆ ಕೃಷಿ ಹೊಂಡದಲ್ಲಿ ಹೋಗುತ್ತೆ. ಈ ಬಾವಿ ದಂಡೆ ಮೇಲೆ ಬಾಳೆ ಗಿಡ, ಗುಡ್ಡದ ನೆಲ್ಲಿಕಾಯಿ ಗಿಡ, ಆಪೋಸು, ಚಿಕ್ಕು, ಮಾವು ಎಲ್ಲ ಥರ ಇದೆ. ಇದು ಏರಿ ಹುಳದ ಪೆಟ್ಟು. ಇಲ್ಲಿ ಇರುವೆ ಹೆಚ್ಚಿದ್ದ ಕಾರಣ ಇದರಲ್ಲಿ ಡಿಕಂಪೋಸರ್ ಹಾಕಿ ಕೊಳಸ್ತೀವಿ. ಇದು ಬೆರಣಿ, ಇದು ಹಸಿ ಬೆರಣಿ.
ವಿಭೂತಿ ಮಾಡೋದಕ್ಕೆ ಮತ್ತು ಹಲ್ಲು ಪುಡಿ ಮಾಡೋದಕ್ಕೆ. ಇದು ಒಣಗಿದ ಬೆರಣಿ. ಇದು ಬೇರೆ ಪಾಟ್ನಲ್ಲಿ ತೆಗೆದುಹಾಕಿರ್ತೀವಿ. ಆನಂತರ ಇದು ಮೂರು ಇಂಚಿ ನಾಲ್ಕು ಇಂಚಿ ಪೈಪ್ನಲ್ಲಿ ಮೋಡ್ ಮಾಡಿ ಅದರಲ್ಲಿ ಒಂದೊಂದು ಇಂಚಿ ಬೆರಣಿ ರೆಡಿ ಮಾಡಿದ್ದು. ಇದು ಮಾರಾಟಕ್ಕೆ, ಅಗ್ನಿಹೋತ್ರಕ್ಕೆ. ಇವೆ ನೋಡಿ ಗುಡ್ಡದ ನೆಲ್ಲಿಕಾಯಿ, ಆಪಸ್ ಮಾವು, ಮಾವು, ಪೇರು, ಇದು ನೇಪಿಯರ್ ಹುಲ್ಲು. ಆನಂತರ ಅಲ್ಲಿ ವರ್ಷ ಅದನ್ನು ತಿರುಗಿಸಿ. ಈ ಕೃಷಿ ಹೊಂಡದ ಕೆಳಗಡೆ ಒಂದು ವಾಲ್ ಇದೆ. ಈ ವಾಲನ್ನು ಹೀಗೆ ತಿರುಗಿಸ್ಬಿಟ್ರೆ ಇದರಲ್ಲಿರೋ ಗೋಮೂತ್ರ, ಗೋಮಯ ಮತ್ತು ನೀರು ಎಲ್ಲ ಸೇರಿ ಹೊಲಕ್ಕೆ ಹೋಗುತ್ತೆ.